ಎಲ್ಲರಿಗೂ ನಮಸ್ಕಾರ ಮತ್ತು ಸ್ವಾಗತ. ಇಂದು ನಾವು ಒಂದು ಶಕ್ತಿಯುತವಾದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಅದು ನಿಮ್ಮ ದೃಷ್ಟಿಕೋನವನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು ಮತ್ತು ನಿಮ್ಮ ಗುರಿಗಳ ಕಡೆಗೆ ನಿಮ್ಮನ್ನು ತಳ್ಳಬಹುದು. ನಾವು ಮಾತನಾಡಲಿದ್ದೇವೆ ಒಂದು ನಿಮಿಷದ ಮೌನದ ಬಗ್ಗೆ. ಆ ಒಂದು ನಿಮಿಷ ಅದು ನನಗಾಗಿರಲಿಲ್ಲ, ಅದು ಬೇರೆಯವರಿಗೂ ಆಗಿರಲಿಲ್ಲ. ಅದು ನಿಮ್ಮ ಶತ್ರುಗಳಿಗಾಗಿ, ನಿಮ್ಮನ್ನು ಅವಮಾನಿಸುವವರಿಗಾಗಿ, ನಿಮ್ಮನ್ನು ತಡೆಯಲು ಪ್ರಯತ್ನಿಸುವವರಿಗಾಗಿ, ನಿಮ್ಮ ಕಿವಿಯಲ್ಲಿ ನಕಾರಾತ್ಮಕತೆಯನ್ನು ಪಿಸುಗುಟ್ಟುವವರಿಗಾಗಿ. ಆ ಒಂದು ನಿಮಿಷದ ಮೌನ ಅವರಿಗೆ ಅರ್ಹವಾದ ಶಕ್ತಿ ಅಷ್ಟೇ. ಏಕೆ? ಏಕೆಂದರೆ ನಿಮ್ಮ ಸಮಯ, ನಿಮ್ಮ ಶಕ್ತಿ, ನಿಮ್ಮ ಗಮನ ಅದು ನಿಮ್ಮ ಅತ್ಯಮೂಲ್ಯ ಸಂಪನ್ಮೂಲ ಮತ್ತು ನಿಮ್ಮ ಬೆಳವಣಿಗೆಗೆ ಕೊಡುಗೆ ನೀಡದವರ ಮೇಲೆ ಅದನ್ನು ವ್ಯಯಿಸುವುದು ಸಂಪೂರ್ಣ ವ್ಯರ್ಥ. ನಿಮ್ಮ ಶತ್ರುಗಳು ನಿಮ್ಮ ವಿರೋಧಿಗಳು. ನಿಮ್ಮ ಪ್ರತಿಕ್ರಿಯೆಯಿಂದ ಅವರು ಅಭಿವೃದ್ಧಿ ಹೊಂದುತ್ತಾರೆ. ನೀವು ಕೋಪಗೊಳ್ಳಬೇಕು, ನಿರಾಶೆಗೊಳ್ಳಬೇಕು, ಗಮನವನ್ನು ಕಳೆದುಕೊಳ್ಳಬೇಕು ಎಂದು ಅವರು ಬಯಸುತ್ತಾರೆ. ನಿಜವಾಗಿಯೂ ಮುಖ್ಯವಾದುದನ್ನು ನೀವು ಕಳೆದುಕೊಳ್ಳಬೇಕೆಂದು ಅವರು ಬಯಸುತ್ತಾರೆ. ಆದರೆ ಇಲ್ಲಿ ಒಂದು ರಹಸ್ಯವಿದೆ. ಅವರ ಶಕ್ತಿ ನಿಮ್ಮ ಗಮನದಿಂದ ಬರುತ್ತದೆ. ನೀವು ಅವರಿಗೆ ನಿಮ್ಮ ಗಮನವನ್ನು ನೀಡಿದಾಗ ನೀವು ಅವರಿಗೆ ನಿಮ್ಮ ಶಕ್ತಿಯನ್ನು ನೀಡುತ್ತೀರಿ. ನೀವು ಅವರಿಗೆ ನಿಮ್ಮ ಶಕ್ತಿಯನ್ನು ನೀಡಿದಾಗ ನೀವು ಅವರಿಗೆ ನಿಮ್ಮ ವಿಜಯವನ್ನು ನೀಡುತ್ತೀರಿ. ಆ ಒಂದು ನಿಮಿಷದ ಮೌನ ಅದು ಆ ಶಕ್ತಿಯನ್ನು ಮರಳಿ ಪಡೆಯುವ ಸಾಂಕೇತಿಕ ಕ್ರಿಯೆ. ಅವರ ನಕಾರಾತ್ಮಕತೆಯ ಬಗ್ಗೆ ಯೋಚಿಸುವ ಬದಲು ಅದೇ ಶಕ್ತಿಯನ್ನು ನಿಮ್ಮ ಗುರಿಗಳಲ್ಲಿ ಹೂಡಿಕೆ ಮಾಡಿ. ನೀವು ಸಾಧಿಸಲು ಬಯಸುವುದರ ಮೇಲೆ ಗಮನ ಕೇಂದ್ರೀಕರಿಸಿ. ನಿಮ್ಮ ಕನಸುಗಳನ್ನು ಕಟ್ಟಲು ನಿಮ್ಮ ಉತ್ಸಾಹವನ್ನು ಬಳಸಿ. ಅವರ ಬಗ್ಗೆ ಯೋಚಿಸಲು ನೀವು ಕಳೆಯುವ ಪ್ರತಿಯೊಂದು ನಿಮಿಷವೂ ನಿಮ್ಮ ಸ್ವಂತ ಯಶಸ್ಸಿನಲ್ಲಿ ಕಳೆದುಹೋದ ಒಂದು ನಿಮಿಷ.
ಹಾಗಾದರೆ ಈಗ ನೀವು ಏನು ಮಾಡಲಿದ್ದೀರಿ? ಅವರ ಧ್ವನಿಗಳು ನಿಮ್ಮ ಮಾರ್ಗವನ್ನು ನಿರ್ದೇಶಿಸಲು ಬಿಡುತ್ತೀರಾ ಅಥವಾ ನಿಮ್ಮ ಯಶಸ್ಸಿನಿಂದ ಅವರನ್ನು ಮೌನಗೊಳಿಸುತ್ತೀರಾ? ನೆನಪಿಡಿ, ನಿಮ್ಮ ಕ್ರಿಯೆಗಳು ಯಾವುದೇ ಪದಗಳಿಗಿಂತ ಜೋರಾಗಿ ಮಾತನಾಡುತ್ತವೆ. ನಿಮ್ಮ ಸಾಧನೆಗಳು ನಿಮ್ಮ ಅಂತಿಮ ಪ್ರತೀಕಾರವಾಗಿರಲಿ. ಇಂದು ನಾನು ನಿಮಗೆ ಸವಾಲು ಹಾಕುತ್ತೇನೆ. ಆ ಒಂದು ನಿಮಿಷದ ಮೌನವನ್ನು ತೆಗೆದುಕೊಳ್ಳಿ. ನಿಮ್ಮ ಶಕ್ತಿಯನ್ನು ಮರಳಿ ಪಡೆಯಿರಿ. ತದನಂತರ ಹೊರಗೆ ಹೋಗಿ ನಿಮ್ಮ ಅರ್ಹವಾದ ಜೀವನವನ್ನು ನಿರ್ಮಿಸಿ. ನಿಮ್ಮ ಗಮನವನ್ನು ಯಾರೂ ಕದಿಯಲು ಬಿಡಬೇಡಿ. ನಿಮ್ಮ ಬೆಳಕನ್ನು ಯಾರೂ ಮಂದವಾಗಿಸಲು ಬಿಡಬೇಡಿ. ನೆನಪಿಡಿ, ನಿಮ್ಮ ಯಶಸ್ಸು ನಿಮ್ಮ ಅತ್ಯುತ್ತಮ ಪ್ರತೀಕಾರ. ಈಗ ಹೊರಗೆ ಹೋಗಿ ಅದನ್ನು ಸಾಧಿಸಿ. ಧನ್ಯವಾದಗಳು.